ನಾನು ಕೇಳಿರ್ತಕ್ಕಂಥ ಪ್ರಶ್ನೆಗೆ ರಾಜ್ಯದಲ್ಲಿ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಯಾವ್ಯಾವ ಲೆಕ್ಕ ಶೀರ್ಷಿಕೆಯ ಮಾಹಿತಿಯನ್ನು ನೀಡುವುದು ಅಂತಕ್ಕಂಥದ್ದನ್ನು ಅದನ್ನು 16 ಹೆಡ್ ಆಫ್ ಅಕೌಂಟ್ ಇದೆ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಆದರೆ ನಮ್ಮ ವಿಧಾನಸಭಾ ಕ್ಷೇತ್ರ ಬೇಲೂರು ಅತಿ ಹೆಚ್ಚು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರನ್ನು ಹೊಂದಿರತಕ್ಕಂಥದ್ದು. ಸಣ್ಣ ನೀರಾವರಿ ಇಲಾಖೆಯಡಿ SCP ಮತ್ತು TSP ಅಡಿನಲ್ಲಿ ಬಿಡುಗಡೆಯಾದ ವಿವರವನ್ನು ವಿಧಾನಸಭಾ ಕ್ಷೇತ್ರವಾರು ಕೊಡಿ ಅಂತಕ್ಕಂಥದ್ದನ್ನು ಕೇಳಿದ್ದೀನಿ. ಅದರ ಮಾಹಿತಿನ ಒದಗಿಸಿಲ್ಲ. ಹೆಡ್ ಆಫ್ ಅಕೌಂಟ್ ವೈಸು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ SCP TSPನಲ್ಲಿ 4702-00879-001 422 ಅದರಲ್ಲಿ 47,399 ಲಕ್ಷ ರೂಗಳನ್ನು ಬಿಡುಗಡೆ ಮಾಡಿದ್ದೀವಿ ರಾಜ್ಯಕ್ಕೆ ಅಂತ ಕೊಟ್ಟಿದ್ದಾರೆ, ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿಲ್ಲ. ಅದ್ರ ಜೊತೆಯಲ್ಲಿ ಇನ್ನೊಂದು ಹೆಡ್ ಆಫ್ ಅಕೌಂಟ್ ಅದರಲ್ಲೇ ಬರುತ್ತೆ, 470200-101-1-1 423. ಇದರಲ್ಲಿ ಸುಮಾರು 26,03,001 ಅನುದಾನವನ್ನು 23 ಮತ್ತು 24, 25 ಕೊಟ್ಟಿರ್ತಕ್ಕಂಥದ್ದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೂ ವಿಧಾನಸಭಾ ಕ್ಷೇತ್ರವಾರು ಮಾಹಿತಿಯನ್ನು ಕೊಟ್ಟಿಲ್ಲ. ಅದ್ರ ಜೊತೆಯಲ್ಲಿ ಇನ್ನೊಂದು ಹೆಡ್ ಆಫ್ ಅಕೌಂಟ್ ಅದರಲ್ಲೇ ಅವ್ರು ಕೊಟ್ಟಿರ್ತಕ್ಕಂಥ ಮಾಹಿತಿಯಲ್ಲಿದೆ. ಇದು ಇಡೀ ರಾಜ್ಯಕ್ಕೆ ಬಿಡುಗಡೆ ಆಗಿರ್ತಕ್ಕಂಥದ್ದನ್ನ ಕೊಟ್ಟಿದ್ದಾರೆ. ನಾನು ತಮ್ಮಲ್ಲಿ ಪ್ರಶ್ನೆಯನ್ನು ಹಾಕಿರ್ತಕ್ಕಂಥದ್ದು ಪ್ರತಿ ವಿಧಾನಸಭಾ ಕ್ಷೇತ್ರವಾರು ಮಾಹಿತಿಯನ್ನು ಕೊಡಿ ಅಂತಕ್ಕಂಥದ್ದನ್ನು ಹಾಕಿದ್ದೀನಿ. ನಾನು ಪದೇ ಪದೇ ತಮ್ಮಲ್ಲಿ ಕಡತಗಳನ್ನ ಎತ್ತಿ ನೋಡ್ಬೋದು. ಇಡೀ 224 ಕ್ಷೇತ್ರದಲ್ಲಿ ಅತಿ ಹೆಚ್ಚು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಇರ್ತಕ್ಕಂಥದ್ದು. ಇದು ಕೇವಲ 3 ವರ್ಷಗಳಲ್ಲಿ 2 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದಾರೆ. ಸುಮಾರು ಎಲ್ಲ ಕ್ಷೇತ್ರಗಳ ವಾರು ಮಾಹಿತಿಯನ್ನು ಕೊಟ್ಟಿಲ್ಲ. ನಿಜವಾಗ್ಲೂ ಸಹ ಎಲ್ಲೋ ಒಂದು ಕಡೆ ದುಃಖಕರ ಸಂಗತಿಯಾಗುತ್ತೆ. ಯಾಕೆಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಇರ್ತಕ್ಕಂಥ ಯೋಜನೆಗಳನ್ನ ಆವಾವ ವಿಧಾನಸಭಾ ಕ್ಷೇತ್ರಕ್ಕೆ ಕೊಡಲಿಲ್ಲದ್ರಲ್ಲಿ ಎಲ್ಲ ಒಂದು ಕಡೆ ಸರ್ಕಾರ ವಿಫಲ ಆಗ್ತಾ ಇದೆ. ಮಂತ್ರಿಗಳು ಮಲತಾಯಿ ಧೋರಣೆಯನ್ನು ತೋರ್ತಾ ಇದ್ದಾರೆ. ನಾನು 10 ಹಲವಾರು ಬಾರಿ ಅವ್ರನ್ನ ಖುದ್ದಾಗಿ ಭೇಟಿ ಮಾಡಿ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿದ್ದಾರೆ. ದಯವಿಟ್ಟು ಆ ಭಾಗದಲ್ಲಿ ಏನು ನಮ್ಮ ಮಲೆನಾಡು, ಅರೆ ಮಲೆನಾಡು, ಬಯಲುಸೀಮೆ ಇರ್ತಕ್ಕಂಥದ್ದು, ಅಲ್ಲಿ ಚೆಕ್ ಡ್ಯಾಮ್ಗಳನ್ನ ಅನಿವಾರ್ಯತೆ ಇದೆ. ಕೆರೆಗೆ ಅವರ ಅನುದಾನ ಕೊಡಲ್ಲ ಅಂದರೂ ಬೇಡ ಅಂತ ಹೇಳಿದ್ರು. ಚೆಕ್ ಡ್ಯಾಮ್ಗಳಿಗೆ ಅನುದಾನ ಕೊಡಿ ಅಂತಕ್ಕಂಥದ್ದನ್ನು ನಾನು 10 ಹಲವಾರು ಬಾರಿ ಮನವಿ ಮಾಡಿದ್ರು ಸಹ ಅವ್ರು ಯಾಕೋ ಅದನ್ನು ಪರಿಗಣಿಸ್ತಾ ಇಲ್ಲ.
ಆಯ್ತು ಈಗ.
ದಯವಿಟ್ಟು ಏನಾದರೂ BJP ಶಾಸಕರು ಇದ್ದಾರೆ ಅಂತ ಪರಿಗಣಿಸ್ತಾ ಇಲ್ವೋ ಗೊತ್ತಿಲ್ಲ.
ಆಯ್ತು.
ದಯವಿಟ್ಟು ನಾನು ಹೇಳ್ತಕ್ಕಂಥದ್ದು ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅಲ್ಲಿ ಯಾರು ಶಾಸಕರಿದ್ದಾರೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಆ ಭಾಗದ ಜನಕ್ಕೆ ಒಳ್ಳೇದು ಮಾಡಲಿಕ್ಕೆ ದಯವಿಟ್ಟು ಮನವಿಯನ್ನು ನಾನು ತಮ್ಮ ಮುಖಾಂತರ ಮಾಡ್ತಾ ಇದ್ದೀನಿ. ಮಂತ್ರಿಗಳು ಮುಂದಾದರೂ ಸಹ ಈ ಕ್ಷೇತ್ರದ ಬಗ್ಗೆ ಕಾಳಜಿಯನ್ನು ಹೊತ್ತು ಏನು ಅವರ ಕನಸಿದೆ, ಚೆಕ್ ಡ್ಯಾಮ್ಗಳನ್ನ ಮಾಡಬೇಕು, ರೈತರುಗಳಿಗೆ ನೀರು ಕೊಡಬೇಕು ಅಂತಕ್ಕಂಥದ್ದನ್ನು ಅದಿದೆ, ಅದಕ್ಕೆ ಪೂರಕವಾದಂಥ ಕೆಲಸವನ್ನು ಮಾಡಬೇಕು. ಈ ಉತ್ತರ ಸಮರ್ಪಕವಾಗಿಲ್ಲ.
ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೀನಿ.
ಆಯ್ತು, ಈಗ ಮಂತ್ರಿಗಳೇ ಕ್ಲಾರಿಫಿಕೇಶನ್.
ಇದಕ್ಕೆ ಅನುದಾನವನ್ನ ವಿಧಾನಸಭಾ ಕ್ಷೇತ್ರವಾರು ನನಗೆ ಮಾಹಿತಿಯನ್ನು ಕೊಡಬೇಕು. ಯಾಕೆ ಈ ಕ್ಷೇತ್ರಕ್ಕೆ ಅನುದಾನವನ್ನು ಕೊಡ್ತಾ ಇಲ್ಲ ಅಂತಕ್ಕಂಥದ್ದು ಸಹ ಮಾಹಿತಿ ಬೇಕು.
ಏನು ಕ್ಲಾರಿಫಿಕೇಶನ್ ಕೇಳಿ, ಏನ್ ಬೇಕೀಗ?
ಸನ್ಮಾನ್ಯ ಅಧ್ಯಕ್ಷರೇ, ಅವ್ರು ಕೇಳಿರ್ತಕ್ಕಂಥ ರೀತಿಯಲ್ಲಿ ನಾನು ಮೂರು ಪ್ರಶ್ನೆಗಳು ಕೇಳಿದ್ದಾರೆ. ಮೂರಕ್ಕೂ ನಾನು ಸಮಾಧಾನವಾದ ಸಮರ್ಥವಾಗಿ ಉತ್ತರ ಕೊಟ್ಟಿದ್ದೀವಿ. ಅವರು ವಿಶೇಷ ಘಟಕ ಯೋಜನೆ ಸಹಿತ ಯಾವ ವರ್ಷದಲ್ಲಿ 22, 23ರಲ್ಲಿ, 23, 24ರಲ್ಲಿ, 24, 25ರಲ್ಲಿ ಸಹಿತ ಎಷ್ಟು ಅನುದಾನ ನಾವು ಬಿಡುಗಡೆ ಮಾಡಿದ್ವಿ ಅಂತ ನಾವು ಕೊಟ್ಟಿದ್ವಿ. ಒಟ್ಟಾರೆ ಕ್ಷೇತ್ರವಾರು 224 ಕ್ಷೇತ್ರಗಳಿಗೆ ಈ 3 ವರ್ಷದಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥ ಅನುದಾನ ಕೊಟ್ಟಿದ್ವಿ. ಅವ್ರು ಕೇಳ್ತಕ್ಕಂಥದ್ದು ಈ SC ST ಇದರಲ್ಲಿ ನಮಗೆ ಜಾಸ್ತಿ ಕೊಡಬೇಕು ಅಂತೇಳಿ ನಾವು ಅದು ಒಂದು ಲಿಮಿಟ್ ಹಾಕಿದ್ವಿ. ಎಲ್ಲ SC ST ಇರ್ತಕ್ಕಂಥ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಇರಬೇಕಾದವ್ರಿಗೆ ಎಷ್ಟು ಕೊಳವೆ ಬಾವಿ ಕೊಡಬೇಕು, ಎಷ್ಟು ಚೆಕ್ ಡ್ಯಾಮ್ಗೆ ಅಮೌಂಟ್ ಕೊಡಬೇಕು, ಜನರಲ್ನಲ್ಲಿ ಇರ್ತಕ್ಕಂಥವ್ರಿಗೆ ಎಷ್ಟು ಕೊಡಬೇಕು ಅಂತೇಳಿ. ಆ ರೀತಿಯಲ್ಲಿ ಅವ್ರಿಗೆ 24, 25ರಲ್ಲಿ ನಾವು ಕೊಳವೆ ಬಾವಿಗಳು 23 ಕೊಳವೆ ಬಾವಿಗಳು ಕೊಟ್ಟಿದ್ವಿ. 25, 26ರಲ್ಲಿ 32 ಕೊಟ್ಟು 55 ಕೊಳವೆ ಬಾವಿಗಳನ್ನ 2 ವರ್ಷದಲ್ಲಿ ಅವ್ರ ಕ್ಷೇತ್ರಕ್ಕೆ ಕೊಟ್ವಿ. ಅದ್ರ ಜೊತೆಯಲ್ಲಿ ಅವ್ರ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥ ಸಹಿತ ಈ 2 ವರ್ಷದಲ್ಲಿ 25 ಕೋಟಿ 40 ಲಕ್ಷ ರೂಪಾಯಿನ ಕೊಟ್ಟಿದ್ವಿ ಅವ್ರಿಗೆ. ಯಾವುದೇ ಭೇದ ಇಲ್ಲಿ BJP Congress ಅಂತಿಲ್ಲ. BJP ಅವ್ರಿಗೆ JDS ಏನೇನು ಕೊಟ್ಟಿರುವಂತೆ ಅದನ್ನು ಲಿಸ್ಟು ನನ್ನ ಹತ್ರ ಇದೆ, ಪೂರಾ ಕಂಪ್ಲೀಟ್ ಇಲ್ಲೇ.
ಇಲ್ಲ ಮಾನ್ಯ ಅಧ್ಯಕ್ಷರೇ, ಇಲ್ಲ ತಾವು 22, 23 ಮಾಹಿತಿಯನ್ನ ಕೊಡ್ತಾ ಇದ್ದೀರಾ.
ಹಿಂದಿನ 5 ವರ್ಷದಲ್ಲಿ ಏನಾಗಿದೆ ಎಂಬುದು ನನ್ನ ಹತ್ರ ಇದೆ. ಈಗಿನ 5 ವರ್ಷ, ಈಗಿನ 3 ವರ್ಷದಲ್ಲಿ ಯಾರ್ಯಾರು ಕೊಟ್ಟಿದ್ರು ಎಂಬುದನ್ನ ಐತಿ, ನಿಮ್ಮ ಕ್ಷೇತ್ರಕ್ಕೆ ಏನು ಕೊಟ್ಟಿದ್ರು ಎಂಬುದು ನಮ್ಗೆ ಕ್ಲಿಯರ್ ಆಗದ.
ಇಲ್ಲ ಸದನಕ್ಕೆ ಸನ್ಮಾನ್ಯ ಸಭಾಧ್ಯಕ್ಷರೇ, ಅವರು ಸದನಕ್ಕೆ ಕೊಡ್ತಕ್ಕಂಥದ್ದು ನಾನು ಕೇಳಿರ್ತಕ್ಕಂಥ ಪ್ರಶ್ನೆ 22, 23, 24ರಿಂದ ಸರ್ಕಾರ ರಚನೆಯಾದ ದಿವಸದಿಂದ ನಾನು ಕೇಳಿರ್ತಕ್ಕಂಥದ್ದು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥವ್ರು 22, 23 ಮಾಹಿತಿಯನ್ನು ಕೊಟ್ಟಿದ್ದಾರೆ. ದಯವಿಟ್ಟು ಅದನ್ನು ಪರಿಗಣಿಸಬೇಡಿ.
ಆಯ್ತು
23, 24ರಿಂದ ತಾವು ಕೊಟ್ಟಿರ್ತಕ್ಕಂಥದ್ದನ್ನು ನಾನು ಮಾಹಿತಿ ಕೇಳ್ತಾ ಇದ್ದೀನಿ, ಅದನ್ನು ಕೇಳ್ತಾ ಇದ್ದೀನಿ.
22, 23 ಅಂದರೆ ಈ ಸರ್ಕಾರ ಬಂದ ನಂತರ ಜೂನ್ ಏಪ್ರಿಲ್ ತಿಂಗಳಿಂದ ಮಾಡಿದ್ವಿ ನಾವು.
ಹಾ, ನೀವು ಇಲ್ಲಿ ಮಾಹಿತಿ ಕೊಟ್ಟಿದ್ದೀರಾ?
23 ಏಪ್ರಿಲ್ 1ನೇ ತಾರೀಕಿನಿಂದ ಈ ಸರ್ಕಾರ ಬಂದಾಗಲಿಂದ ಯಾವ್ಯಾವ ರೀತಿಯಾಗಿ ಯಾವ ಕ್ಷೇತ್ರಕ್ಕೆ ಏನೇನು ಕೊಟ್ಟಿದ್ರು ಸ್ಪಷ್ಟವಾಗಿ ಕೊಟ್ಟಿದ್ದೀವಿ.
ಆಯ್ತು, ಅಲ್ಲೇ ಬರ್ತಾರೆ, ಅವ್ರು ಉತ್ತರ ಕೂಡ ಕೇಳಿ ಸ್ವಲ್ಪ. ಆಯ್ತಾ, ಮಾಹಿತಿ ಹೆಚ್ಚು ಬೇಕು, ಮಾಹಿತಿ ಬೇಕಾದಲ್ಲಿ ಕಚೇರಿಯಲ್ಲಿ ಇರ್ತಾರೆ, ಹೋಗಿ ಮಾತಾಡಿ ಕೇಳ್ಕೊಳ್ಳಿ.
ಇಲ್ಲ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ತಮ್ಮ ಮೂಲಕ ಕೇಳಿದರೆ ನಮ್ಗೆ ಅದಕ್ಕೊಂದು ಇದಿರುತ್ತೆ.
ಆಯ್ತು,
ದಯವಿಟ್ಟು ಇಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿ ತಪ್ಪಿದೆ, ಅದನ್ನು ಪರಿಗಣಿಸಬೇಕು.
ಓಕೆ.
ಅವರು ಏನು ಇವತ್ತು ಈ 2008ರಿಂದ ಹಿಂದೆ ನಮ್ಮ ಕ್ಷೇತ್ರವೂ ಸಹ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗಿತ್ತು. ಸುಮಾರು 25 ವರ್ಷಗಳ 30 ವರ್ಷಗಳ ಕಾಲ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗಿತ್ತು.
ಆತನ ಯಾಕೆ ಇಲ್ಲಿ ಪ್ರಶ್ನೆಗೆ ಬನ್ನಿ ಅವರೇ, ಇತಿಹಾಸ ಎಲ್ಲಿ ಇದಾಗ್ತದೆ ಇಲ್ಲಿ?
ಅದಕ್ಕೋಸ್ಕರ ಅದನ್ನೂ ಸಹ ಒಂದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಅಂತ ಕನ್ಸಿಡರ್ ಮಾಡಿ ಅದಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ SCP TSP ಅಡಿನಲ್ಲಿ ಹಣ
ಓಕೆ
ಸನ್ಮಾನ್ಯ ಅಧ್ಯಕ್ಷರೇ, ಅವರು ಕೇಳಿರ್ತಕ್ಕಂಥ ಸ್ಪಷ್ಟವಾಗಿ
ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ನಾನು ಕೇಳ್ತೀನಿ.
ಓಕೆ
ಎಲ್ಲ ವಿವರಗಳನ್ನು ನಾವು ಕೊಟ್ಟಿದ್ದೀವಿ.
ಓಕೆ.